ಏನು ಕೊಟ್ಟಿದ್ದಾರೆ ನೋಟಿಸು, ಇದನ್ನ ಗೌರ್ಮೆಂಟ್ ಕ್ಯಾನ್ಸಲ್ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಇದೆ. ಬಟ್ ನಂಬಿಕೆ ಅದು ಮುಳುವಾಗಬಾರ್ದು, ತೊಂದರೆ ಆಗಬಾರ್ದು. ಆ ಉದ್ದೇಶಕ್ಕೋಸ್ಕರ ನಾವೇನ್ ಮಾಡಿದ್ದೀವಿ, ಒಂದು ಕಾರ್ಯಾಗಾರವನ್ನು ಮಾಡ್ತಾ ಇದ್ದೀವಿ. ಏನು ಅಂತ ಹೇಳಿದ್ರೆ, CA ಅವ್ರದ್ದು ಒಂದು ಟೀಮ್ ಮಾಡಿ ಅವರು ಈ ನೋಟಿಸ್ಗೆ ಫ್ರೀಯಾಗಿ ಉತ್ತರ ಕೊಡ್ತಾ ಇದ್ದಾರೆ, ಯಾರು ಫೀಸ್ ತಗೊಂತಾ ಇಲ್ಲ. ಆಮೇಲೆ ಈಗ ಸರ್ಕಾರಕ್ಕೆ ಗೊತ್ತಾಗ್ಬೇಕಲ್ಲ ನಾವು ಎಷ್ಟು ಜನ ಇದ್ದೀವಿ, ನಮ್ಮ ಶಕ್ತಿ ಪ್ರದರ್ಶನ ಆಗ್ಬೇಕು. ಯಾಕೆ ಅಂತ ಹೇಳಿದ್ರೆ, ಒಬ್ಬ ಬೇಕ್ರಿ, ಒಂದು ಕಾಂಡಿಮೆಂಟ್ಸು ಸಿಗರೇಟ್ ಸೇಲ್ ಮಾಡಿದ್ರೆ ಹೈಯೆಸ್ಟ್ ಟ್ಯಾಕ್ಸು ಸರ್ಕಾರಕ್ಕೆ ಹೋಗುತ್ತೆ. ಹಾಲು ಸೇಲ್ ಮಾಡೋದ್ರಿಂದ ರೈತರಿಗೆ ಅನುಕೂಲ ಆಗುತ್ತೆ, ನಂದಿನಿಗೆ ಪ್ರಾಫಿಟ್ ಆಗುತ್ತೆ. ಈಗ ಬಹುಶಃ 90% ಭಾಗ ಹಾಲು ಸೇಲ್ ಆಗೋದು ನಂದಿನಿದೆ, ಈ ಕರ್ನಾಟಕ ಸರ್ಕಾರಕ್ಕೆ ಬೆನಿಫಿಟ್ ಆಗೋದು. ಆದ್ರಿಂದ ಇದನ್ನ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕು. ಮನವರಿಕೆ ಯಾವ ರೀತಿ ಮಾಡ್ತೀರಿ? ಆದ್ರಿಂದ ಎಲ್ಲರೂ ಒಗ್ಗೂಡಿ ಒಂದು ಶಕ್ತಿ ಪ್ರದರ್ಶನ, ಏನು ಗಾಂಧಿ ಪ್ರತಿಮೆ, ಗಾಂಧಿನಗರ ಗಾಂಧಿ ಪ್ರತಿಮೆಯಿಂದ ಫ್ರೀಡಂ ಪಾರ್ಕ್ ವರ್ಗೂ ಹೋಗ್ತೀವಿ. ಅಲ್ಲಿಂದ ಮುಂದೆ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸುವಂತ ಕೆಲಸವನ್ನು ಮಾಡ್ತೀವಿ.
ಒಟ್ಟಿನಲ್ಲಿ ಈಗ ನೋಟಿಸ್ಗೆ ಉತ್ತರ ಕೊಡಬೇಕು ಅಂತ ನಿರ್ಧಾರ.
100ಕ್ಕೆ 100 ನಿಮ್ಮ ಮಾಧ್ಯಮದ ಮುಖಾಂತರ ಪ್ರತಿಯೊಬ್ಬರನ್ನು ನಾನು ಕೇಳ್ಕೊಳ್ಳೋದಿಷ್ಟೇನೆ, ದಯವಿಟ್ಟು ನೋಟಿಸ್ಗೆ ಉತ್ತರ ಕೊಡಿ, ಅದು ನಮ್ಮ ಕರ್ತವ್ಯ. ಈ ದೇಶದ ಪ್ರಜೆಯಾಗಿ ಯಾವುದೇ ಸರ್ಕಾರ ಆಗ್ಲಿ, ಯಾವುದೇ ಇಲಾಖೆಗಳಾಗ್ಲಿ ನಮ್ಗೊಂದು ನೋಟಿಸ್ ಕೊಟ್ರೆ ಆ ನೋಟಿಸ್ಗೆ ಉತ್ತರ ನಾವು ಕೊಡ್ಲೇಬೇಕು. ನಿಮಗೆ ಕಷ್ಟ ಆದ್ರೆ ಅದಕ್ಕೆ ಸಹಾಯ ಮಾಡೋದಕ್ಕಂತಾನೆ ನಾವು CA panel ಮಾಡಿದೀವಿ. ಅವರು ನಿಮ್ಮ ನೋಟಿಸ್ಗೆ ಉತ್ತರವನ್ನು ಕೊಡ್ತಾರೆ.
ಆಮೇಲೆ ಯಾವತ್ತು ಸರ್ ಪ್ರತಿಭಟನೆ ಮಾಡ್ಬೇಕಂತ?
24ನೇ ತಾರೀಕು 9 ಗಂಟೆಗೆ ಗಾಂಧಿನಗರ ಗಾಂಧಿ ಪ್ರತಿಮೆಯಿಂದ ಶುರುವಾಗುತ್ತೆ ನಮ್ಮ ಮೆರವಣಿಗೆ.